ಗುರೂಜಿ, ನಾನು ಆಗಲೇ ಹೇಳ್ದಾಗೆ ಈ ಆಸಕ್ತಿಯಿಂದ ವಂಚಿತನಾದವನು ಬುದ್ಧಿವಂತಾನ ಅಂತ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಸಕ್ತಿ ಅಂದರೆ ಇದರ ಮೂಲ ಅರ್ಥ ಆಸ್ತಿ. ಆಸ್ತಿ ಇದ್ದು ವಂಚನೆ ಆಗೋದು. ಎಲ್ಲ ಇದೆ, ವಿದ್ಯೆ, ಬುದ್ಧಿ, ಶಕ್ತಿ, ಆಸ್ತಿ, ಅಪ್ಪಂದು, ನಾನು ಮಾಡಿದ್ದು ಎಲ್ಲ ಇದೆ. ಅದರಿಂದ ಏನು ಫಲ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ,
ಏನೂ ಉಪಯೋಗ ಇಲ್ಲ ಅಂತ.
ಏನೇನೂ ಕೇಳಂಗಿಲ್ಲ, ಸುಮ್ಮನೆ ಕಾಯ್ಕೊಂಡಿರೋದು ಅದನ್ನಷ್ಟೇ.
ಹ್ಮ್ ಹ್ಮ್
ಸುಮ್ಮನೆ ಅಲ್ಲಿ ನಮ್ಮ ಅಪ್ಪಂದೊಂದಷ್ಟು ಐತೆ, ನಮ್ಮ ಅಮ್ಮನ ಕಡೆಯಿಂದ ಒಂದಷ್ಟು ಐತೆ, ನಾನೊಂದಷ್ಟು ಮಾಡಿದ್ದೀನಿ, ಏನೋ ಕಷ್ಟಪಟ್ಟು ಒಂದಷ್ಟು ಒಂದು 3 ಬಿಲ್ಡಿಂಗ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ಎಲ್ಲ ಎಲ್ಲೆಲ್ಲೋ ತಗಲಾಕೊಂಡಿದೆ, ನನ್ನ ಕೈಗೆ ಯಾವುದು ಸಿಗ್ತಾ ಇಲ್ಲ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ.
ಹ್ಮ್
ಈ ಆಸ್ತಿಯ ಮೂಲದಿಂದ ಆಸಕ್ತಿ ಕಳ್ಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್
ಯಾವುದ್ರ ಮೇಲೆ ನಂಬಿಕೆ ಹೋಗ್ಬಿಡುತ್ತಲ್ಲಮ್ಮ, ಅಲ್ವಾ?
ಹೌದು. ಹ್ಮ್
ಏನು ಮಾಡಿದ್ರು ಒಳ್ಳೇದಾಗ್ತಾ ಇಲ್ಲ, ಏನು ಮಾಡಲಿ ನಾನು, ಅಯ್ಯೋ ಹೋಗಿ ಏನಾಗುತ್ತೋ ಆಗಲಿ, ಆದರೂ ಹಂಗಂದ್ರೆ ಸುಮ್ಮನೆ ಇರೋಕ್ಕಾಗಲ್ಲ.
ಹ್ಮ್
ಅದಕ್ಕೆ ಏನು ಹೇಳಿದ್ರು ಏನು ಮಾಡಿದ್ರು ಅದ್ರ ಬಗ್ಗೆ ಆಸಕ್ತಿ ಹೊಟ್ಟೋಗತ್ತೆ.
ಹ್ಮ್
ಯಾರೇ ಹೇಳಿ ಇಲ್ಲ ಇದು ಮಾಡು ಅಂದರೆ ಅಯ್ಯೋ ಬಿಡಿ ಎಲ್ಲ ಮಾಡಾಗಿದೆ, ಏನು ಮಾಡೋಕ್ಕಾಗತ್ತೆ. ಸೊ ಆಸ್ತಿಗೂ ಆಸಕ್ತಿಗೂ ಇರ್ತಕ್ಕಂಥ ನಿಕಟವಾದ ನಂಟು ತುಂಬ ನಾವು ಎಲ್ಲಿ ಕಳ್ಕೊಂಡ್ಬಿಟ್ಟಿದ್ದೀವಿ, ಅದನ್ನು ಎಲ್ಲಿ ಇಟ್ಟುಬಿಟ್ಟಿದ್ದೀವಿ, ಅದನ್ನು ಗೊತ್ತಿಲ್ಲದೆ ಮರ್ತು ಅನ್ನೋದು ವಿಷಯ ಬೇಕಾಗುತ್ತೆ ಅಲ್ಲಿ.
ಹ್ಮ್
ಗೊತ್ತಿಲ್ಲದೆ ಮರ್ತಿರೋದು ಅದು.
ಹ್ಮ್
ಆಮೇಲೆ ಕರ್ಮಕ್ಕೆ ಹೋಗೋಣ.
ಓಕೆ.
ಯಾಕೆ ಅಂದರೆ ಕರ್ಮದ ನಾವು ಸಾಮಾನ್ಯವಾಗಿ ಅಂತೀವಿ, ಏನು ಕರ್ಮನೋ ಇದು, ಏನೋ ಹಿಂಗೆ ಆಗ್ತಾ ಇದೆ, ಇದು ಸಡನ್ನಾಗಿ ಬಂದ್ಬಿಡುತ್ತೆ.
ಹ್ಮ್ ಹೌದು ಹೌದು. ಹ್ಮ್
ಈ ಕರ್ಮ ಅಂತಕ್ಕಂಥದ್ದು ಮತ್ತು ಧರ್ಮ ಅಂತಕ್ಕಂಥದ್ದು ಎರಡೂ ಕೂಡ ನಮಗೆ ಅರ್ಥವಾಗದೇ ಇರುವಂಥ ವಿಷಯ.
ಹ್ಮ್
ಕೆಲವ್ರು ಕೇಳಿ, ನಾನು ಧರ್ಮವಾಗಿ ನಡ್ಕೊಂಡು ಬಂದಿದ್ದೀನಿ, ಆದರೂ ಯಾಕೆ, ಅಲ್ಲೂ ಪ್ರಶ್ನೆ.
ಹ್ಮ್ ಹ್ಮ್
ನಾನೇನು ಕರ್ಮ ಮಾಡಿಲ್ಲ, ಆದರೂ ಯಾಕೆ, ಇಲ್ಲೂ ಪ್ರಶ್ನೆ.
ಆದರೂ ಯಾಕೆ ಈ ಥರ ಕಷ್ಟ ಅಂತ. ಹಾಂ. ಹ್ಮ್
ಅಮ್ಮ ಇದು ಯೋಚನೆ ಮಾಡು, ಕರ್ಮ ಮತ್ತು ಧರ್ಮ ಸತ್ಯ ನನಗೇನೂ ಅರ್ಥ ಆಗಿಲ್ಲ.
ಹ್ಮ್
ಆಮೇಲೆ ಇನ್ನೊಂದು ವಿಶೇಷ ಹಾಸ್ಯ ಕೂಡ ಹೇಳ್ತೀನಿ.
ಹ್ಮ್
ಕಾರ್ಯಕ್ರಮದಲ್ಲಿ ಪ್ರತಿದಿನ ಹೇಳ್ತಾ ಇರೋದು ಕೂಡ ಇನ್ನೂ ಅರ್ಥ ಆಗಿಲ್ಲ ಅನ್ನೋ ಸತ್ಯ ಹೇಳ್ತಾ ಇರೋದೇ ಹೊರತು ಅರ್ಥ ಆಗಿದೆ ಅನ್ನೋ ವಿಚಾರ ಇಲ್ಲಿವರೆಗೂ ಯಾವುದು ಹೇಳಿಲ್ಲ, ಹೇಳೋಕ್ಕಾಗೋದೂ ಇಲ್ಲ. ಯಾಕೆ ನಮ್ಗೆ ಅರ್ಥನೇ ಆಗಿಲ್ಲ ಅದು.
ಹ್ಮ್
ಆ ಕಾರಣದಿಂದಾಗಿ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿರ್ತಕ್ಕಂಥ ಪ್ರತಿಯೊಬ್ಬರು ತಿಳಿಬೇಕಾದಂಥ ವಿಷಯ ನಾವು ತಿಳ್ಕೊಂಡಿದ್ದು ಅಲ್ಲ, ನಾವು ಮಾಡ್ತಾ ಇರೋದು ಅಲ್ಲ, ಏನೋ ಇದೆ, ಅದೇ Arogya Rahasya.
ಹ್ಮ್ ಹೌದು.
ಮನಸ್ಸಿಗೆ ಆರೋಗ್ಯ, ದೇಹದ ಆರೋಗ್ಯ ಆಮೇಲೆ ಬರುತ್ತೆ.
ಹ್ಮ್
ಈ ಕಾರ್ಯಕ್ರಮದ ಪೂರ್ಣ ಉದ್ದೇಶ ಮನಸ್ಸಿಗೆ ಆರೋಗ್ಯ ಬೇಕು. ಏನು ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ಯಾವತ್ತು ಒಪ್ಕೋತಾರೋ ಆವತ್ತು ಅವ್ರಿಗೆ ಆಸಕ್ತಿ ಮತ್ತು ಮನುಷ್ಯತ್ವ ಬಂದ್ಬಿಡತ್ತೆ.
ಹ್ಮ್
ಏನು ಬರ್ಬೇಕು ಮೊದಲು?
ತಪ್ಪು ಮಾಡಿದ್ದೀನಿ ಅನ್ನೋ ಒಪ್ಕೊಳ್ಳೋದು.
ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ತಿಳ್ಕೊಂಡ ತಕ್ಷಣವೇ ಮನುಷ್ಯತ್ವ ಎಂಟ್ರಿ. ಇಲ್ಲ, ನಾನು ಹೆದರಬೇಕಾಗಿಲ್ಲ, ನನಗೆ ತಪ್ಪು ಗೊತ್ತಾಯಿತು, ಸರಿ ಮಾಡ್ಕೊಳ್ಳೋದೇನು, ಇಷ್ಟೇ ವಿಷಯ. ಯೋಚನೆ ಮಾಡುವಂಥದ್ದು, ಪರದಾಡೋದು, ನಿದ್ದೆ ಬಿಟ್ಟು ಕೂತ್ಕೊಳ್ಳೋದು ಬೇಕಾಗಿಲ್ಲ. ಯಾವ ಕಾರಣಕ್ಕೂ ದೇವರು ಯಾರಿಗೂ ಮೋಸ ಮಾಡಿ ಇಲ್ಲಿ ಸೃಷ್ಟಿ ಮಾಡಿ ಕಳಿಸಿಲ್ಲ.
ಹೌದು.
ಎಲ್ಲರಿಗೂ ಒಂದೇ, ಚೆನ್ನಾಗಿ ನಿನ್ನ ದೇಹವನ್ನು ಇಟ್ಟುಕೊಂಡು ಜೀವನವನ್ನು ಸಾಧಿಸಿ ಏನೋ ಒಂದು ಸಮಾಜಕ್ಕೆ ಕೊಟ್ಟು ಬಾ ಅಂತ ಕಳಿಸಿರೋದು ಇಲ್ಲಿಗೆ. ನಾವು ಕೊಡೋದಿರಲಿ, ನಮಗೆ ಏನೂ ಸಿಕ್ಕಿಲ್ಲ, ಕೊಡೋದಿಲ್ಲ ಬಂತು.
ಹ್ಮ್ ಹೌದೌದು ಗುರುಜಿ.
ಎಲ್ಲರೂ ಹಂಗೆ ತಾನೇ ಹೇಳ್ತಾ ಇರೋದು, ನಮಗೇನು ಸಿಕ್ಕಿಲ್ಲ, ನಾನು ಏನಾದ್ರು ಸರಿಯಾಗಿ ಸಿಕ್ಬಿಟ್ಟಿದ್ರೆ ನಾನು ಹಂಗೆ ಮಾಡ್ಬಿಡ್ತಿದ್ದೆ, ಹಿಂಗೆ ಮಾಡ್ಬಿಡ್ತಿದ್ದೆ, ಅದು ಸಿಕ್ಕಂಗಿಲ್ಲ, ನೀನು ಕೊಡೋಂಗಿಲ್ಲ ಅಲ್ವಾ, ನಾನು ಏನಾದ್ರು ಓದ್ಬಿಟ್ಟಿದ್ರೆ ಹಂಗಾಗ್ಬಿಡ್ತಿದ್ದೆ.
ಹ್ಮ್, ಹೌದು. ಹ್ಮ್
ಸೊ ಇದು ನಮ್ಮಲ್ಲಿ ಇಲ್ಲದನ್ನು ನಾವು ಪ್ರಶ್ನೆಗಳು ಮಾಡಿಕೊಂಡು ಜೀವನ ಕಳೀತಾ ಇದ್ದೀವಿ, ಕಾಲ ಕಳೀತಾ ಇದ್ದೀವಿ. ಇದಕ್ಕೆ ಮೂಲಾರ್ಥ ಬೇಕು. ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳ ಅರ್ಪಣೆಯನ್ನು ಮಾಡಿ ಇದಕ್ಕೆ ಒಂದು ಆಡೆ ಭಾಷೆಯಲ್ಲಿ ಹೇಳ್ತೀನಿ.
ಹ್ಮ್
ಹಿಂದೆ ಮುಂದೆ ಅಂದರೆ ಈ ಹಿಂದೆ ಮುಂದೆ ಅನ್ನೋದು ನಾವು ತಿಳ್ಕೊಳ್ಳೋದಿರೋದೇ ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ.
ಹ್ಮ್ ಹ್ಮ್
ಏನದು ಹಿಂದೆ, ಏನದು ಮುಂದೆ?
ಅಂದರೆ ಕುಟುಂಬದ ಹಿನ್ನೆಲೆ ಆ ಥರನ ಗುರುಜಿ?
ಅಮ್ಮ ತಿಳ್ಕೊಳಕ್ಕಾಗಲ್ಲ.
ಹ್ಮ್
ಆ ತಿಳ್ಕೊಳಕ್ಕೆ ಹೋದರೆ ಶಾಸ್ತ್ರಗಳ ಹತ್ರ ಹೋಗ್ಬೇಕು. ಏನು ನನಗೆ ಹಿಂದೆ ಏನಾಗಿತ್ತು ನೋಡಿ ಒಂಚೂರು, ನಾನು ಹಿಂದೆ ಏನಾಗಿದೆ ಒಂದು ಸ್ವಲ್ಪ ನೋಡಿ ಅಲ್ವಾ, ಅವ್ರ ಅಪ್ಪಣೆ ಹೇಳೋಕ್ಕಾಗಲ್ಲ, ಏನೋ ಒಂದು ಹೇಳಿ ಕಳಿಸ್ತಾರೆ ಅಷ್ಟೇ.
ಹ್ಮ್ ಮುಂದೆ ಏನಾಗುತ್ತೆ? ಹ್ಮ್
ಇಲ್ಲಿ ನಾವು ಅವ್ರ ಹತ್ರ ಕೇಳಕ್ಕೆ ಹೋಗದೆ ನಾವೇ ತಿಳ್ಕೊಬೇಕಣಮ್ಮ.
ಹ್ಮ್ ಹ್ಮ್ ಹೌದು ಹೌದು ಗುರುಜಿ.
ಏನು ಹೇಳ್ತೀಪ್ಪ? ಈಗ ಒಬ್ಬೊಬ್ಬರ ಹತ್ರ ಒಂದೊಂದು ಹೋದರೆ ಒಂದೊಂದು ಹೇಳ್ತಾರೆ, ಅದು ಸತ್ಯನೂ ಅಲ್ಲ, ಹಂಗಂತ ಬಿಡೋಕ್ಕೂ ಆಗಲ್ಲ, ಹಂಗಂತ ಅದನ್ನು ಜ್ಞಾಪಕ ಇಟ್ಕೊಂಡು ಅನುಭವಿಸೋಕ್ಕೂ ಆಗಲ್ಲ.
ಹ್ಮ್.
ಇದು ಹೆಂಗೆ ಕತೆ ಇದು? ಹಿಂದೆ ಮುಂದೆ ಏನು ಅಂದರೆ ಹಿಂದೆ ಏನಾಗಿದ್ದೇನು ಯೋಚನೆ, ಭಯ, ಮುಂದೆ ಏನಾಗುತ್ತೋ ಭಯ.